ಲಕ್ಷ್ಮೀ ಸರ್. ನಾನು ಗದಗ ಡಿಸ್ಟಿಕ್ನವಳು. ನಂದು RPF constable exam pass ಆಗಿದೆ. ನನಗೆ ಸ್ಫೂರ್ತಿನೇ ಈ ಸರು. ನಾನು ಹಾಂ ಸರ್, ನನ್ನ ಮದುವೆಯಾಗಿ 10 ವರ್ಷ ಆಯಿತು. ನನಗಿಬ್ರು ಮಕ್ಕಳು. ನಾನು ತವ್ರ ಮನೆಗಂತ ಹಬ್ಬಕ್ಕೆ ಹೋಗಿದ್ದೆ. ಅವಾಗ ಸರು ನಮ್ಮ ಏರಿಯಾಕ್ಕೆ ವಿಸಿಟಿಗೆ ಬಂದಿದ್ರು. ಅವಾಗ ನಮ್ಮಮ್ಮ ನನ್ನಲ್ಲಿ ಮನೆಗಿದ್ದವಳನ್ನ ಕರ್ಕೊಂಡು ಹೋದ್ರು. ಬಾ ಇಲ್ಲಿ, ನಿಮ್ಮ ಮನೇಲಿ ಕಲ್ತು ಇಷ್ಟು ವರ್ಷ ಆಯ್ತು ಮನೇಲಿದ್ಯಾ, ಅಲ್ಲಿ ಸರ್ ನೋಡ್ಬಾ ಮಹಿಳೆಯರ ಬಗ್ಗೆ ಎಷ್ಟು ಚಂದ ಇನ್ಸ್ಪಿರೆನ್ಸ್ ಕೊಡ್ತಿದ್ದಾರೆ ಅಂತ. ಹೋದ್ಮೇಲೆ ನನಗೆ ಸರ್ ನೋಡೆ ನಾನು ಡಿ ಗ್ರೂಪ್ ಎಕ್ಸಾಮ್ ಕಟ್ದೆ, ಅದು ಹೋತು. ಆಮೇಲೆ RPF ಕಟ್ದೆ. ನನ್ನ ಮನೇಲಿ ಗಂಡನ ಮನೆಯಲ್ಲಿ ನಾನು ಪೂರ್ತಿ ಕಷ್ಟ ಅನುಭವಿಸಿದ್ದೀನಿ. ಅನುಭವಿಸಿದ ನಂತರ ನನ್ನ ಸರ್ ಪ್ರತಿಯೊಂದು ಈ ಹುಬ್ಳಿಯಲ್ಲಿ ಈ ಥರ ಘಟನೆ ಇದ್ದಿದ್ದೆಲ್ಲ ಸಾಲ್ವ್ ಮಾಡಿದ್ದಾರೆ. ನಾನು ಒಂದು ಏನೋ ಇಚ್ಛೆ ಮಾಡಬೇಕು ಅನ್ನೋ ಒಂದೇ ಗುರಿ ಇತ್ತು. ಆದರೆ ನೈಟ್ ಎಲ್ಲ ಇಟಂಗಿ ಬಟ್ಟೆಯಲ್ಲಿ ಕೆಲಸ ಮಾಡಿ ಬೆಳಗ್ಗೆ ಹೋದು RPF exam ಬರೆದೆ ನಾನು. ಬೆಳಗ್ಗೆ ಹರಿಹರ್ಲಿಂದ ಇಟಂಗಿ ಬಟ್ಟೆಯಲ್ಲಿ ಕೆಲಸ ಮಾಡಿ ಬಂದು ಬೆಳಗ್ಗೆ ಹುಬ್ಳಿ ಸೆಂಟ್ರಿಗೆ ಬಂದು ಎಕ್ಸಾಮ್ ಬರೆದು ಇವತ್ತು ಇದು ತಗೊಂಡಿದ್ದೀನಿ. ನನಗೆ ಸ್ಫೂರ್ತಿನೇ ಈ ಸಾರು. ನಿಮಗೆಲ್ಲ ಕೃತಜ್ಞತೆ.
ಏನು ನಿಮ್ಮ ತಂದೆ ತಾಯಿ ಹೆಸರೇನು?
ರೇಣುಕಾ ಬಾಯಿ ಬಸವರಾಜ್ ಸರ್, ಹುಬ್ಳಿ. ನನ್ನ ಪ್ರಾಪರ್ ಹುಬ್ಳಿ ಸರ್.
ಬಸವರಾಜ್, ರೇಣುಕಾ.
ಹಾಂ ಸರ್, ತಂದೆ ಹೆಸರು ಲಕ್ಷ್ಮಿ ಸರ್.
ನಿಮ್ಮ ಹೆಸರು ಲಕ್ಷ್ಮಿ. ನೋಡಿ, ಬಸವರಾಜ್ ಮತ್ತು ರೇಣುಕಾ ಅವರ ಸುಪುತ್ರಿ ಲಕ್ಷ್ಮಿ.
ಇವಾಗ ನಮ್ಮ ಮನೆಯ ಕಷ್ಟ ಇದು ಮಾಡಿ ಓದಿಸ್ತಿದ್ದಾರೆ ಸರ್ ನಂದು RPF exam.
ನೋಡಿ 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 ನೋಡಿ, ತಂದೆ ತಾಯಿ ಬಿಟ್ಬಿಟ್ರು ಸರ್. ಇವಾಗ ನನ್ನ ಮನೆಯವರು ಸರ್ ನನಗೆ ಸಪೋರ್ಟ್ ಮಾಡಿ ಓದಿಸ್ತಾ ಇರೋದು. ಏನು ನಿಮ್ಮ ಮನೆಯವ್ರ ಹೆಸರು?
Maruti sir.
Maruti.
ಅವ್ರಿಗೆ ಕೃತಜ್ಞತೆ ಹೇಳ್ಬೇಕು ಸರ್.
ಮಾರುತಿ, ನೀನು ಹೇಳ್ಬಿಡ.
ನನ್ನ ಎಲ್ಲರ್ಕಿಂತ ನನ್ನ ತಂದೆ ತಾಯಿ ಎಲ್ಲ ಕಷ್ಟಪಟ್ಟು ಓದಿಸಿದ್ರು. ಅವಾಗ ಇವಾಗ ಓದಿಸ್ತಿರೋದು ಮಾತ್ರ ನನ್ನ ಗಂಡ. ಅವ್ರು ಎಂತ ಕಷ್ಟಪಡ್ತಾರೆ ನೋಡು, ನಾನು ನೋಡ್ತಿದ್ದೇನೆ, ಅದನ್ನ ನನ್ನ ಕ್ಲಿಯರ್ ಮಾಡಬೇಕು. ಅವ್ರ ಕಷ್ಟದಿಂದ ಬಂದವ್ರನ್ನ ಸುಖದಿಂದ ಇಡ್ಬೇಕನ್ನೋ ಖುಷಿ ನಂದು.
Thank you, congratulations. ಇನ್ಯಾರಾದರೂ ಇದ್ದೀರಾ?